ಇವಾಗ ಮೊದಲನೇದಾಗಿ ನಿಮಗೆ ಟ್ರೀ ಡಾಕ್ಟರ್ ಅಂತ ಯಾಕೆ ಕರೀತಾರೆ?
ಅದಕ್ಕೂ ರೋಗ ಬರುತ್ತೆ, ಅದಕ್ಕೂ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಅದು ಒಂದು ರೂಟ್ ರಾಟ್ ಆಗುತ್ತೆ, ಅದು ಚುಕ್ಕಿ ರೋಗ ಬರುತ್ತೆ ಅಂತ ಹೇಳಿ ಸಿಟಿ ಲೆವೆಲಲ್ಲಾಗಲಿ ಯಾರ ಇಂಡಿವಿಜುವಲ್ ಮರಕ್ಕೆ ಯಾರೂ ಇದು ಮಾಡ್ತಾ ಇರಲಿಲ್ಲ.
ಹೌದು
ಒಂದು ನಾನು ಮರಗಳನ್ನೆಲ್ಲ ಡಿಜಿಟಲೈಸ್ ಮಾಡಿದ್ದೀನಿ, ಫಿಸಿಕಲಾಗಿ ಕ್ಲೀನ್ ಮಾಡಿ, ಆ ನ್ಯೂಟ್ರಿಷನ್ ಪಂಪ್ ಮಾಡಿ, ಅದು ಅದು ಅದನ್ನು ಲಿಕ್ವಿಡ್ ಬ್ಯಾಂಡೇಜಿಂಗ್ ಮಾಡಿ, ಅಥವಾ ಅದು ಮತ್ತೆ ಯಾರೋ ಆಸಿಡ್ ಮತ್ತೆ ಹೋಲ್ಗೆ ಹಾಕ್ಬಾರ್ದು ಅಂತ ರೀಫಿಲ್ಲಿಂಗ್ ಮಾಡಿ ಮಾಡಿ ಉಳಿಸ್ಕೊಳ್ಳೋಂಥ ಕೇಸಸ್ ಎಲ್ಲ ಇದೆ.
ಹೌದು. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿದಿನ ನಾವು ಉಸಿರಾಡ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ, ಸ್ವಚ್ಛಂದವಾದ ಗಾಳಿ ನಮಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಮೂಲ ಕಾರಣ ನಮ್ಮ ಸುತ್ತಮುತ್ತ ಇರುವ ಮರಗಿಡಗಳು. ಈ ಮರಗಿಡಗಳಿಗೂ ಅನಾರೋಗ್ಯ ಆಗುತ್ತೆ, ಅದಕ್ಕೂ ಹುಷಾರು ತಪ್ಪತ್ತೆ, ಇದಕ್ಕೂ ಡಾಕ್ಟ್ರ್ ಇದ್ದಾರಾ ಅಂತ ಕೇಳಿದ್ರೆ ಖಂಡಿತ ಇದ್ದಾರೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಮ್ಮ ಇಂದು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆಗಿದ್ದಾರೆ ದೇಶದ ಮೊಟ್ಟ ಮೊದಲ ಟ್ರೀ ಡಾಕ್ಟರ್ ಅಂತಲೇ ಹೆಸರುವಾಸಿಯಾಗಿರುವಂತಹ ವಿಜಯ್ ನಿಶಾಂತ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ಇವಾಗ ಸಾಮಾನ್ಯವಾಗಿ ಮರಗಳಿಗೂ ಹುಷಾರು ತಪ್ಪತ್ತೆ ಅಂತ ಹೇಳಿ ನೀವು ತೋರಿಸ್ಕೊಟ್ಟಿದ್ದೀರಾ, ಹಾಗೆ ಮರಗಳಿಗೂ ನಾವು ಟ್ರೀಟ್ಮೆಂಟ್ ಕೊಡಬಹುದು ಅನ್ನೋದನ್ನು ನಿರೂಪಿಸಿದ್ದೀರಾ.
ಹೌದು ಹೌದು
ಹಾಗಾಗಿ ನೀವು ಟ್ರೀ ಡಾಕ್ಟರ್ ಅಂತಲೇ ಏನು ವೆಲ್ ನೋನ್ ಆಗಿದ್ಬಿಟ್ಟಿದ್ದೀರಾ. ಸೊ ಹಾಗೆ ಇವಾಗ ಮೊದಲನೇದಾಗಿ ನಿಮಗೆ ಟ್ರೀ ಡಾಕ್ಟರ್ ಅಂತ ಯಾಕೆ ಕರೀತಾರೆ ಸರ್?
ಮ್ಯಾಮ್, ಇದು ಇಂಡಿಯಾದಲ್ಲಿ ಏನಾಗಿತ್ತು ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಬೇರೆ ಗಿಡ ನೆಡೋದು ಆ ಥರ ಹೋರಾಟ ನಡೆಸೋದು, ಮರಗಳನ್ನ ಈ ಮಟ್ಟದಲ್ಲಿ ಎಲ್ಲ ಗಿಡ ನೆಡೋದು ಈ ಥರ ವಿಚಾರಣೆ ಇತ್ತು.
ಹಾಂ ಹ್ಞೂ ಹ್ಞೂ
ಬಟ್ ಯಾರೂ ಅದನ್ನು ಒಂದು ಅಕೌಂಟಬಿಲಿಟಿ ಮಾಡಬೇಕು, ಅದಕ್ಕೊಂದು ಹೆಲ್ತ್ ಇದೆ, ಅದಕ್ಕೂ ರೋಗ ಬರುತ್ತೆ, ಅದಕ್ಕೂ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಅದು ಒಂದು ರೂಟ್ ರಾಟ್ ಆಗುತ್ತೆ, ಅದು ಚುಕ್ಕಿ ರೋಗ ಬರುತ್ತೆ ಅಂತ ಹೇಳಿ ಸಿಟಿ ಲೆವೆಲಲ್ಲಾಗಲಿ ಯಾರ ಇಂಡಿವಿಜುವಲ್ ಮರಕ್ಕೆ ಯಾರೂ ಇದು ಮಾಡ್ತಾ ಇರಲಿಲ್ಲ.
ಹ್ಞೂ ಹೌದು ಹ್ಞೂ
ಒಂದಾದರೆ ನಾನು ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ಡ್ರಾಪ್ಔಟು, ನನ್ನ ಹತ್ರ ಯಾವುದೂ ಸರ್ಟಿಫಿಕೇಟ್ ಇಲ್ಲ.
ಹ್ಞೂ ಹೌದು ಹೌದು
ನಾನು ಥರ್ಡ್ ಇಯರೇ ಡ್ರಾಪ್ಔಟ್ ಮಾಡಿಬಿಟ್ಟೆ because of ನನಗೆ ಟ್ರೀಲಿ ಇಂಟ್ರೆಸ್ಟ್ ಇದ್ದಿದ್ರೆ ನನಗೆ ಇದೇ ಮಾಡಬೇಕು ಅಂತ ಹೇಳಿ ಇದ್ದಿದ್ದರಿಂದ ನಾನು ಅದು ಬಿಡಬೇಕಾಯ್ತು ಆ್ಯಕ್ಚುಲಿ. ಸೊ ಆ ಟೈಮಲ್ಲಿ ನಾನು ಅದು ಹೊರಗಡೆ ಹೋಗಿ ಅದು ಅರ್ಬರಿಸ್ಟ್ ಮಾಡಬೇಕು ಅಂತೆಲ್ಲ ಇದ್ರೂ ನನಗೆ ಇಲ್ಲಿ ಅಲ್ಲಿ ಆ ಗ್ಯಾಪ್ ಇರಲಿಲ್ಲ ನನಗೆ, ಆ ಟೈಮ್ ಇರಲಿಲ್ಲ ನನಗೆ ನನಗೆ ಬಟ್ ನಾನು ಎ ಟ್ರೀ ಅನ್ನೋ ಒಂದು ಒನ್ ಆಫ್ the ಪ್ರೀಮಿಯಮ್ ಇಂಡಿಯಾದು ಎನ್ ಜಿ ಒ ಇದೆ ಆ್ಯಕ್ಚುಲಿ, ಅಲ್ಲಿ ಇಂಟರ್ನ್ ಆಗಿ ಒಂದು eighteen months urban forestry ಬಗ್ಗೆ ಲರ್ನ್ ಮಾಡಿದೆ ಡಾಕ್ಟರ್ ಹರಣಿ ನಾಗೇಂದ್ರ, ಗಣೇಶ್ ಅನ್ನೋ ಇವ್ರುಗಳ ಹತ್ರ ಎಲ್ಲ.
ಹ್ಞೂ okay ಓಕೆ ಹ್ಞೂ ಹ್ಞೂ ಹ್ಞೂ
ಅದು ನನಗೇನಾದರೂ ಟೂ ತೌಸಂಡ್ ಟೂ ಅಲ್ಲಿ ನಾನು ನಮ್ಮ B N M I T college ಇದೆಯಲ್ಲ, ಅಲ್ಲಿ ನಾನು ಸ್ಟೂಡೆಂಟ್ ಆಗಿದ್ದಾಗ ನಾನು ರೆಸ್ಕ್ಯೂಗೆಲ್ಲ ಹೋಗ್ತಾ ಇದ್ದೆ.
ಹ್ಞೂ
ಅಲ್ಲಿ ಕ್ಲಬ್ಬಲ್ಲಿದ್ದಾಗ ನಾರಾಯಣರಾವ್ ಮನೆಯವರು ನಂದು ನನಗೆ ಇವನು ಏನೋ ಮಾಡ್ತಾನೆ ಇವನಿಗೆ ಅನಿಮಲ್ಸ್ಗೆ ಇದಕ್ಕೆಲ್ಲ ಅಂತ ಹೇಳಿ ಒಂದು ನನಗೆ ಒಂದು ಕೇಸು, ನಾನು ಲೀಗಲಾಗಿ ಆಗಿರೋ ಕೇಸ್ನ ನಾನು ಐಡೆಂಟಿಫೈ ಮಾಡಿ ಒಂದು ನರಿನ ಉಳಿಸಿದ್ದೆ.
ಹಾಂ ಓಕೆ
ಅದು ಪೇಪರಲ್ಲಿ ಬಂದಿತ್ತು. ಆಮೇಲೆ ಅವ್ರು ನಂಗೆ ಐಡೆಂಟಿಫಿಕೇಷನ್ ಮಾಡಿ ಬಿ ಬಿ ಎಂ ಪಿಗೆ ನನಗೆ ಏನು ಮಾಡಿದ್ರು, ಇಂಟ್ರೊಡ್ಯೂಸ್ ಮಾಡಿಕೊಟ್ರು.
ಹ್ಞೂ
ಅಲ್ಲಿ ಹೋಗಿದ್ದು, ಆಮೇಲೆ ಕಾಡ್ಗೆಲ್ಲ ಕರ್ಕೊಂಡೋಗಿ. ಸೊ ಇದೆಲ್ಲ ನಡಿಬೇಕಾದ್ರೆ ನಾನು ಅದು ನನಗೆ ತಿಳ್ಕೊಂಡಿದ್ದೆ, ಹೊರ ಹೊರಗಿನ ದೇಶದಲ್ಲಿ ಇದೆಲ್ಲ ಇದೆ ಈ ಥರದ್ದು.
ಹ್ಞೂ ಹ್ಞೂ
ಬಟ್ ಇಂಡಿಯಾದಲ್ಲಿ ನಾನು ಏನಾದ್ರು ಮಾಡಬೇಕು ಅಂದರೆ ಬೇರೆ ಥರ ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಒಂದಾದರೆ ಫ್ಲೋರಾ ಇದ್ರೇ ಫೋನಾ ಅನ್ನೋದು.
ಹ್ಞೂ
ನಾನು ಡೈಲಿ ಹೋಗಿ ಒಂದು ಉಳಿಸೋದು ಮಾಡೋದೆಲ್ಲ ಮಾಡ್ತಾಯಿದ್ದೆ.
ಹೌದು
ಸೊ ಅದಕ್ಕೂ ಹೆಲ್ತ್ ಇದೆ, ಅದಕ್ಕೂ ಈ ಥರದ ಸ್ಟ್ರೆಸ್ಸು, ಈ ಥರದ ರೋಗ ರುಜಿನ ಬರೋದು. ಬಟ್ ಇಂಡಿಯಾದಲ್ಲಿ ಏನಂದರೆ ಬರೀ ಒಂದು ಯೂನಿವರ್ಸಿಟೀಸಲ್ಲಿ ಈ ಹಣ್ಣಿಗೆ ಈ ರೈತರು ಬೆಳೆಸೋ ಅಂಥದಕ್ಕೆ ಮಾತ್ರ ಮಾಡಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹೌದು ಹೌದು ಹೌದು.
ನಾನು ನೀವು ನಂಬಲ್ಲ, ನಾನು ಫಸ್ಟ್ ಟೈಮು ಪಬ್ಲಿಕ್ ಡೊಮೈನಲ್ಲಿ ಅದು ಲಿಕ್ವಿಡ್ ಬ್ಯಾಂಡೇಜಿಗೆ ಅಂದ್ಬಿಟ್ಟು ಒಂದು ಆರೆಂಜ್ ಆಯಿಲು ವ್ಯಾಕ್ಸು ಒಂದು ಮೀಡಿಯಾ ಮುಂದೆ, ಮೇಜರ್ ಮೀಡಿಯಾ ಮುಂದೆ when I mixed it I put it like what is this ಅನ್ನೋ ಥರ ಎಲ್ಲರಿಗೂ ಒಂದು ಭಾಸ ಬಂತು.
ಹಾಂ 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 ಹ್ಮ್
ಆಮೇಲೆ ರೀಸೆಂಟಾಗಿ ನನಗೆ ಅದು ಎಲ್ಲಿವರೆಗೂ ಇದಾಗಿರಲಿಲ್ಲ ಅಂದರೆ, ರೀಸೆಂಟಾಗಿ ವಡೋದರ ಯೂನಿವರ್ಸಿಟಿಲಿ ನನಗೆ ಪಿ ಎಚ್ ಡಿಸ್ ಎಲ್ಲ ಇನ್ವೈಟ್ ಮಾಡಿದರು.
ಹ್ಮ್ ಹ್ಮ್
ಅಲ್ಲಿ ನಾನು ಪ್ರೆಸೆಂಟೇಷನ್ ಮಾಡಿಬಿಟ್ಟು ನೆಕ್ಸ್ಟ್ ದಿವಸ ಒಂದು ಕ್ಯಾಂಪೇನ್ ಮಾಡಿದ್ದೆ, how to treat a tree ಅಂತೇಳಿ.
ಹ್ಮ್ ಹ್ಮ್
ನಾನು ವಡೋದರ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿಸ್ ಬಂದಿದ್ದಾರೆ, ಅವ್ರಿಗೆ ನಾನು ಅದನ್ನು ಆ ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಅದನ್ನು ತೆಗೆದು ಹಾಕಿದಾಗ ಅವ್ರು ಹೇಳಿದ್ರು, ಅಲ್ಲಿನ TREE ಕಮಿಟಿ ಮೆಂಬರ್ ಅವ್ರು ಆ್ಯಕ್ಚುಲಿ ಗೌಲಿ ಅಂತ ತುಂಬ ಒಳ್ಳೆ ಮನುಷ್ಯ, ಅವರು ಹೇಳಿದ್ರು, ಯೋ ನಾವು ಇಷ್ಟು ದಿವಸ ನಾವು ಓದಿರ್ಬೋದು ಮಾಡಿರ್ಬೋದು, ಬಟ್ ಅದಕ್ಕೂ ಒಂದು ಆ ನೋವಾಗುತ್ತೆ, ಅದನ್ನು ಕೇರ್ ಮಾಡಬೇಕು ಅನ್ನೋ ಒಂದು ವಿಚಾರ ಇದೆಯಲ್ಲ, the action part is very that is what ಅದನ್ನೇ ಎಲ್ಲರೂ ಸರ್ಪ್ರೈಸ್ ಆಗಿದ್ದು.
ಹ್ಮ್ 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 ಆಬ್ವಿಯಸ್ಲಿ ಹೌದು ಹೌದು. ಹಾಂ ಹ್ಮ್ ಹ್ಮ್
ಹೌದಲ್ಲ, ನಾವು ಬೆಂಗಳೂರು ಎಲ್ಲ ಜಾಗದಲ್ಲಿ ಮರ ಇತ್ತು, ಈ ರೋಗ ಬರೋದು, ಅದು ಕಡಿಯೋದು, ಇದೆಲ್ಲ ಮಾಡೋದು, ಯಾರೂ ಈ ಥರ ಇಂಡಿವಿಜುವಲಾಗಿ ಟೇಕ್ ಕೇರ್ ಮಾಡ್ತಾರಲ್ಲ ಅನ್ನೋದಕ್ಕೋಸ್ಕರ ನನ್ನ ಟ್ರೀ ಡಾಕ್ಟರ್ ಅಂತ ನನಗೆ ಯಾವುದೇ ಸರ್ಟಿಫಿಕೇಟ್ ಇಲ್ಲ ಇದಿಲ್ಲ.
ಹ್ಮ್ ಹ್ಮ್ ಓಕೆ
ಬಟ್ ಸ್ಟಿಲ್ ನಾನು ಬಿ ಬಿ ಎಂ ಪಿ ವಾಲಂಟಿಯರಾಗಿ ಒಂದು ಇಪ್ಪತ್ತು ವರ್ಷ ಮಾಡಿದ್ದೀನಿ ಕೆಲಸ, biodiversity management committee member presently actually.
Okay.
ನಾನು ಬುಕ್ಕಲ್ಲಿ ಓದ್ತಾ, ಆಮೇಲೆ ಇಂಟ್ರಾಕ್ಷನ್ ಮಾಡ್ತಾ, ಸೈಂಟಿಫಿಕ್ ಕಮ್ಯುನಿಟಿಗಳ ಜೊತೆ ಇಂಟ್ರಾಕ್ಟ್ ಮಾಡ್ತಾ, ಫಾರಿನ್ ಅರ್ಬರಿಸ್ಟು ಇವ್ರನ್ನೆಲ್ಲ ಇಂಟ್ರಾಕ್ಷನ್ ಮಾಡ್ತಾ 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 ನಾನೇನಾಯಿತು ಅಂದರೆ ಅದನ್ನು ನಾನು ಆ ಕೆಲಸ ಮಾಡ್ತಾ ಮಾಡ್ತಾನೆ ಇದು ಮಾಡಿದೆ.
ಹ್ಮ್
ಬಟ್ ಟೂ ತೌಸಂಡ್ ಟೆನ್ನಲ್ಲಿ ಇದೆಲ್ಲ ಮಾಡೋಕ್ಕೆ ಮುಂಚೆ ನಾನು ಅದನ್ನು ಏನಂದರೆ ಅದನ್ನೆಲ್ಲ ಒಂದು ಕಡೆ ತರಬೇಕಾಗಿತ್ತಲ್ಲ, ಅದಕ್ಕೆ ಅದಕ್ಕೆ ಅರ್ಬರಿಸ್ಟ್ಗಳು ಏನು ಮಾಡ್ತಾರೆ ಅಂದರೆ ಗಿಡ ನೆಡೋದು, ಈ ಥರ ಟ್ರೀ ಟ್ರೀಟ್ಮೆಂಟ್ ಮಾಡೋದು, ಕೇರ್ ಮಾಡೋದು, ಪ್ರೂನಿಂಗ್ ಇದೆಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಮ್ ಹಾಂ
ಬಟ್ ಅವರು ಮಾಡದೇ ಇರೋ ಒಂದು ಕೆಲಸ ಮಾಡಿದ್ದೀನಿ ಏನಂದರೆ, ನಾನು ಮರಗಳನ್ನೆಲ್ಲ ಡಿಜಿಟಲೈಸ್ ಮಾಡಿದ್ದೀನಿ.
ಹೌದು, ನಾನು ಕೇಳಕ್ಕಿದ್ದೆ ಇವಾಗ, ಏಕೆಂದರೆ
<laughs> ಯಾಕಂದರೆ ಆ ಡಿಜಿಟಲೈಸೇಷನ್ ಒಳಗಡೆನ ಹೆಲ್ತ್ ತಂದಿದ್ದು ನಾನು.
ಹೌದು.
That's where even the scientific community taken back.
ಹ್ಮ್
ಇದು ಎಷ್ಟು ಚೆನ್ನಾಗಿ ಯೋಚನೆ ಮಾಡಿ ಪ್ರತಿ ಮರನೂ ಇಂಡಿವಿಜುವಲ್ನ ಅದ್ರ ತಂದು ಅದರಲ್ಲಿ ಗರ್ತು, ಹೈಟು, ಅಲ್ಲಿ ಏನು ಪಕ್ಷಿ ಬರುತ್ತೆ, ಅದು ಎಲ್ಲಿದೆ, ಅದ್ರದ್ದು ಅವಾಗ ಈಗ ಟೆಕ್ನಾಲಜಿ ಇಲ್ಲ, ಆ ಫೋಟೋನ ತರೋದು, ಆಮೇಲೆ ಅದು ಏನಾದರೂ ಆ ಪ್ರಾಬ್ಲಮ್ ಇದೆಯಾ ಅದಕ್ಕೆ ಅಂತ ಅವಾಗ ಮಾಡಿದಾಗ they were surprise.
ಹೌದು. ಹ್ಮ್ ಹ್ಮ್ ಇಲ್ಲ, ಹೌದು ಹೌದು. ಹ್ಮ್
ನೀವು you won't believe me, ಅವತ್ತು ನಾನು ಪ್ರತಿ ಮರನೂ ವಾಕ್ ಮಾಡಿದ್ದೀನಿ, ಒಂದೊಂದು ಮರಕ್ಕೂ ವಾಕ್ ಮಾಡಿ ಇದರಲ್ಲಿ ಏನಾದರೂ ಆಗಿದೆಯಾ ಇದು ಅಂತ ನೋಡಿಕೊಂಡು I was doing all those walk.
ಹ್ಮ್ ಹ್ಮ್ ಹ್ಮ್
And ಅದನ್ನೇ ಹೇಳಿದ್ನಲ್ಲ, ಅದು ಇಂಟ್ರೆಸ್ಟ್ ನೋಡಿನೇ ನನಗೆ ಜನ ಟ್ರೀ ಡಾಕ್ಟ್ರು ಅಂತ ಹೇಳಿ ಇದೆ, ಹರ್ಬರಿಸ್ಟ್ ಅಂತ ಇದೆ.
ಹೌದು
ಅದಕ್ಕೆಲ್ಲ ಬೇಕಾದ ಪ್ರಾಕ್ಟೀಸ್ನ ನಾನು ಮೆತ್ತಗೆ ತರ್ತಾ ಇದ್ದೀನಿ ಇಂಡಿಯಾದಲ್ಲಿ. ಇವತ್ತು ನಾನು ಲೈವ್ ಟ್ರೀಟ್ಮೆಂಟ್ ಮಾಡೋದು, ಅಥವಾ ಬಿ ಬಿ ಎಂ ಪಿ ನನಗೆ ಹೆಲ್ಪ್ ಕೇಳಿದಾಗ, ಅಥವಾ ಬೇರೆ D C S neem dieback ಅಂತ ಒಂದು ರೋಗ ಬಂದಿತ್ತು ಇಡೀ ಕರ್ನಾಟಕದಲ್ಲಿ ಅಥವಾ ಸೌತ್ ಸೌತ್ ಕರ್ನಾಟಕದಲ್ಲಿ ಆಗಬೇಕಾದ್ರೆ ಎಲ್ಲ ಡಿ ಸಿ ಎಫ್ಸ್ ಎಲ್ಲ ಹತ್ರ ಕೇಳಿ ಮೆಡಿಸಿನ್ಸು ಇದೆಲ್ಲ ಕೊಟ್ಟು ಅದನ್ನು ಟ್ರೀಟ್ ಮಾಡುವಂಥ ಇದಾಯಿತು.
ಹೌದು. ಹ್ಮ್ ಹ್ಮ್ ಹ್ಮ್
ಇವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ಅಥವಾ ಟೆಡ್ಡಲ್ಲಿ ಮಾತಾಡಿದಾಗ, ಆಮೇಲೆ ಇಂಟರ್ನ್ಯಾಷನಲಿ ಬ್ಲೇಕ್ ಅಂತ ಹೇಳಿ ನನ್ನ ಇನ್ವೈಟ್ ಮಾ ಇದು ವರ್ಲ್ಡ್ ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ ಕಾಂಗ್ರೆಸ್ ಆದಾಗ ಆ್ಯಕ್ಚುಲಿ ಅದು ಎಲ್ಲರಿಗೂ ಅದೇನೇ ಆ ಸಿಟಿಸನ್ ಸೈನ್ಸ್ ಅಂತ ಒಂದಿದೆ ಫ್ಯಾಕ್ಟು. ಒಬ್ಬ ಸಿಟಿಸನ್ ಆಗಿರೋನು ಇದನ್ನು ತಿಳ್ಕೊಂಡು ಮಾಡ್ಬೋದು ಅನ್ನೋದಕ್ಕೆ ನಾನು ಅದನ್ನು ತಿಳ್ಕೊಂಡಿದ್ರೆ ಸ್ವಲ್ಪ ನನಗೆ ಆ ಕುತೂಹಲ ಇದ್ದಿದ್ದರಿಂದ ನಾನು ಇದೆಲ್ಲ ಮಾಡೋಕ್ಕಾಯ್ತು ಮ್ಯಾಮ್.
ತಿಳ್ಕೊಂಬಾಡ್ಬೋದು.
ಅದು ಮರ ಉಳಿಸ್ಬೇಕು ಅನ್ನೋ ಅವಸರದಲ್ಲಿ ಇದೆಲ್ಲ ಮಾಡಿಬಿಟ್ಟೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಬೇರೆ ಜನ ಹೇಳ್ತಾರೆ ಇಂಡಿಯಾದ ಫಸ್ಟ್ ಟ್ರೀ ಡಾಕ್ಟ್ರು, ಒಬ್ಬನೇ ಟ್ರೀ ಡಾಕ್ಟ್ರು, ಅಥವಾ ಎಲ್ಲೋ ಹೋದ್ರಾಗ ನಾನೇ ನೋಡಿದ್ದೀನಿ ಬೇರೆ ಸಿಟಿಲೆಲ್ಲ ಟ್ರೀ ಡಾಕ್ಟ್ರು ಅಂತ ನನ್ನನ್ನು ಕರೆದಿದ್ದು ಇದು.
ಹಾಂ ಹಾಂ
ಆಮೇಲೆ ಅವ್ರಿಗೂ ಆಮೇಲೆ ಪ್ರತಿ ಸರಿ ಆ ಟ್ರೀ ಡಾಕ್ಟ್ರು ಅಂತ ಪದ ಹೇಳ್ಬೇಕಾದ್ರೆ ಎಲ್ಲರಿಗೂ ಏನೋ ಒಂಥರ ಎಕ್ಸೈಟ್ಮೆಂಟ್ ಆಗುತ್ತೆ, ಅಥವಾ ಹೇ ಏನಯ್ಯ ಇದು ಈ ಥರದ್ದೊಂದು ಪ್ರೊಫೆಷನ್ ಇದೆಯಾ ಅಂತ ಹೇಳ್ತಾರಲ್ಲ, ಅದು ತುಂಬ ನನಗೆ ಅನಿಸುತ್ತೆ, ಸರ್ಪ್ರೈಸಿಂಗ್ ಅನಿಸುತ್ತೆ ಹೌದಂತ ಹೇಳಿ.
ಹೌದು ಹೌದು, ಇದೆಯಾ ಅನ್ನುವಂಥದ್ದು. ಹೌದು ಹೌದು. ನೀವಿವಾಗ ಹೇಳಿದ್ರಿ ಮರಗಳಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳಿ.
ಹ್ಞೂ
ಸೊ ನಗರ ಪ್ರದೇಶಗಳಲ್ಲಿ ಇರುವಂತಹ ಮರಗಳಿಗೆ ಮಾತ್ರ ಟ್ರೀಟ್ಮೆಂಟ್, ಅಥವಾ ಇವಾಗ ದಟ್ಟಾರಣ್ಯ ಇರುತ್ತೆ, ಅಲ್ಲೂ ಸಾಕಷ್ಟು ಮರಗಳಿಗೆ ಏನೋ ತೊಂದರೆ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಅದು ಸ್ವಯಂ ಮೆಡಿಕೇಟ್ ಮೆಡಿಕೇಶನ್ ಮಾಡ್ಕೊತವ ಹೇಗೆ?
ಹ್ಞೂ ಏ ಇಲ್ಲ ಮ್ಯಾಮ್, ಇವಾಗ ಏನು ಗೊತ್ತಾ ಹೇಳ್ತೀನಿ, ಇವಾಗ ಸಿಟಿ ಲೆವೆಲ್ ಏನಾಗ್ತಾ ಇದೆ ಇದನ್ನೆಲ್ಲ ನಾವು ಒಂದು ಸಿಟಿ ಲೆವೆಲ್ ಮೂವ್ಮೆಂಟ್ಸ್ ಇರುತ್ತೆ ಜನದ್ದು, ಆಮೇಲೆ ಕನ್ಸ್ಟ್ರಕ್ಷನ್ಸ್ ಆಗ್ತಾ ರೀಶೇಪಿಂಗ್ ಆಗ್ತಾ ಇರುತ್ತೆ.
ಹೌದು ಹೌದು.
ಅರ್ಬನ್ ಸ್ಪೇಸಸಲ್ಲಿ ಜ ಚಾಲೆಂಜ್ ಜಾಸ್ತಿ ಜಾಸ್ತಿ ಇರುತ್ತೆ. ಬಟ್ ನೀವು ಹೇಳ್ದಂಗೆ ನೀಮ್ ಡೈ ಬ್ಯಾಕ್ ಆದಾಗ ಬನ್ನೇರುಘಟ್ಟ ಕಾಡು ಹೆಂಚಲಾಗಿತ್ತು, ಸೊ ಅದಕ್ಕೆ ಕೇಳಿದ್ರು ಮಾಡ್ಕೊಡ್ತೀನಿ ಆ್ಯಕ್ಚುಲಿ, ಅದನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನಮಗೆ ಜಿ ಕೆ ವಿ ಕೆ ಇಂಥದ್ರಲ್ಲಿ ನಮ್ಗೆ ಇಂಟ್ರಾಕ್ಷನ್ಸ್ ಇರುತ್ತೆ, ಇಲ್ಲ ನಾನು ಬುಕ್ ರೆಫರ್ ಮಾಡೋದು ಅಥವಾ ಅದ್ರಲ್ಲಿ ಇದೆಯಾ ಅನ್ನೋದು. ಆಮೇಲೆ ಕೆಲವು ಸರಿ ಪ್ಯಾಥೋಜನ್ಸ್ ನಮ್ಗೆ ಗೊತ್ತಾಗಲ್ಲ, it's not easy to identify, ಅಥವಾ ಕೆಲವು ಟ್ರೀಟ್ಮೆಂಟ್ ಎಕ್ಸಿಸ್ಟೆನ್ಸ್ ಇರೋದಿಲ್ಲ. ಅದನ್ನೆಲ್ಲ ಇವಾಗ ನಾನೇ ಅದನ್ನು ಟ್ರೀಟ್ಮೆಂಟ್ ಮಾಡಿ, ಇವಾಗ ಆಸಿಡಿಂಗ್ ಕೇಸ್ ಯಾರೂ ಮಾಡ್ತಾ ಇರಲಿಲ್ಲ, ಆಸಿಡ್ ಹಾಕಿದಾಗ ಮರನ ಸಾಯಕ್ಕೆ ಬಿಟ್ಬಿಡಿ ಅಂತ ಬಿಟ್ಬಿಡಿ.
ಹೌದು.
ಬಟ್ ಇವತ್ತು ನಾನು ಅದನ್ನೆಲ್ಲ ಅದನ್ನು ತೆಗೆದು ಫಿಸಿಕಲಾಗಿ ಕ್ಲೀನ್ ಮಾಡಿ, ಆ ನ್ಯೂಟ್ರಿಷನ್ ಪಂಪ್ ಮಾಡಿ, ಅದು ಅದು ಅದನ್ನು ಲಿಕ್ವಿಡ್ ಬ್ಯಾಂಡೇಜಿಂಗ್ ಮಾಡಿ, ಅಥವಾ ಅದು ಮತ್ತೆ ಯಾರೋ ಆಸಿಡ್ ಮತ್ತೆ ಹೋಲ್ಗೆ ಹಾಕ್ಬಾರ್ದು ಅಂತ ರೀಫಿಲ್ಲಿಂಗ್ ಮಾಡಿ ಮಾಡಿ ಉಳಿಸ್ಕೊಳ್ಳೋಂಥ ಕೇಸಸ್ ಎಲ್ಲ ಇದೆ. ಅದು ನೋಡಿದಾಗ ಅವರೇ ಹೇಳ್ತಾರೆ, ಹೌದಲ್ಲ ಯಾರೂ ಈ ಥರದ್ದು ಮಾಡೇ ಇಲ್ಲ ಅಂತೇಳಿ.
ಹ್ಞೂ ಹ್ಞೂ
ಇವಾಗ ನನಗೆ ಥಾಟ್ ಪ್ರೊಸೆಸ್ ಇದೆ, ಇವಾಗ ನಾವು ನಮಗೆ ಹೆಂಗೆ ನೀವು ಇಂಜೆಕ್ಷನ್ ಮಾಡಿದಾಗ ಎಲ್ಲ ಸರ್ಕ್ಯುಲೇಟ್ ಆಗುತ್ತೆ.
ಸರ್ಕ್ಯುಲೇಟ್ ಆಗುತ್ತೆ. ಹೌದು.
ಇವಾಗ ನಾವು ನಾನು ನೋಡಿದಾಗ ಆಸಿಡಿಂಗ್ ಆಗಿದಾಗ ಒಂದಷ್ಟು ಕೆಲವು ಮರ ಹತ್ತು ದಿವಸದಲ್ಲಿ ಸತ್ತಿರೋದು ನೋಡಿದ್ದೀನಿ, ಇಪ್ಪತ್ತು ದಿವಸದಲ್ಲಿ ಸತ್ತಿರೋದು ನೋಡಿದ್ದೀನಿ. ಸೊ ನನಗೇನು ಅಂದರೆ ಅದನ್ನೇನಾದ್ರು ನ್ಯೂಟ್ರಲೈಸ್ ಮಾಡ್ಬೋದಾ, ನಾಳೆ ಮೆಡಿಸನ್ ಕೊಡಬೇಕು, ಈ ಥರ ಥಾಟ್ ಪ್ರೊಸೆಸ್ ನನಗೆ ಆ ಥರ ನನಗೆ ಅದನ್ನು.
ಹ್ಞೂ ಹ್ಞೂ ಹೌದು.
ಯಾಕಂದರೆ ನಮ್ಮದು ಒಂದು ಇದು ನಮ್ಮ ಒಂದು ಫೋರ್ತ್ ಬಿಗ್ಗೆಸ್ಟ್ ಟ್ರೀ ನಮ್ಮ ತೆಲಂಗಾಣಲ್ಲಿದೆ.
ಹ್ಞೂ ಹ್ಞೂ
ಆದರೆ ಹೋಲ್ಡ್ ಆದಾಗ ಅದಕ್ಕೆ ಸಲೈನೆಲ್ಲ ಕೊಟ್ಟು ಅದನ್ನು ಇದು ಮಾಡಿ ಅದನ್ನು ರಿವೈವ್ ಮಾಡಿದ್ರು actually.
ಹ್ಞೂ ಹ್ಞೂ Okay okay.
There is a quite so ಆ ಥರ thought process bringing is very important.
ಹ್ಞೂ ಹೌದು ಹೌದು, ಖಂಡಿತ.
ಆಮೇಲೆ ನಿಮಗೆ ಗೊತ್ತಿದೆ ಮರಗಳ ಬಗ್ಗೆ ನಾವು ತುಂಬ ತಿಳ್ಕೊಂಡಿಲ್ಲ. ಇವತ್ತು ವುಡ್ ವೈಡ್ ವೆಬ್ ಅಂದರೆ ಮರಗಳು ಅದು ಕಮ್ಯುನಿಕೇಟ್ ಆಗುತ್ತೆ, ಅದು ನ್ಯೂಟ್ರಿಷನ್ ಎಕ್ಸ್ಪ್ಲೈನ್ ಮಾಡುತ್ತೆ, ಫಂಗಲ್ ಇದು ಹಾಂ ಇದು ಮಾಡುತ್ತೆ ಅನ್ನೋದನ್ನೆಲ್ಲ ಇದು ಹೊಸ ವಿಚಾರಗಳು.
ಹ್ಞೂ ಹ್ಞೂ ಹೌದು ಹೌದು, ಒಂದಕ್ಕೊಂದು ಮಾತಾಡ್ಕೊಳ್ತವೆ. ಹೌದು ಹೌದು
ಆಮೇಲೆ ಎಲ್ಲ ಏನಾಗಿರೋದು ಸರ್ ಜಗದೀಶ್ ಚಂದ್ರ ಬೋಸ್ ಅವರು ಹೇಳಿರೋ ಪ್ರಕಾರ ಇದು ಪ್ರೈಮರಿ ಪರ್ಸೆಪ್ಷನಲ್ಲಿ ಏನೋ ಮೂವ್ಮೆಂಟ್ ಇದೆ ಅದರಲ್ಲಿ, ಅದಕ್ಕೊಂದು ಅದು ಆ ಜೀವ ಇದೆ ಅನ್ನೋದು ಒಂದಿದೆಯಲ್ಲ.
ಹೌದು, ನಮಗೆ ಇರೋ ಥರ ರಕ್ತನಾಳಗಳು ಅದಕ್ಕೂ ಇದೆ, ಅದು ಕೆಲಸ ಮಾಡುತ್ತೆ.
ಅದು ಅದೆಲ್ಲ ಇರೋದ್ರಿಂದ ಅದ್ರಲ್ಲಿ ಏನೋ ನಡೀತಾ ಇರೋದು ಕ್ಯೂರಿಯಾಸಿಟಿ ಇದೆಯಲ್ಲ, ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಅದನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಸರ್, ಅದೇ ಇದ್ರ ಜೊತೆಗೆ ಇವಾಗ ಮೆಟ್ರೋ ಅಥವಾ ರಸ್ತೆ ಅಗಲೀಕರಣ ಟೈಮಲ್ಲಿ ಮರಗಳನ್ನ ಕಿತ್ತು ಬೇರೆ ಕಡೆ ತಗೊಂಡೋಗಿ ನೆಡುವಂತಹ ಕಾರ್ಯ ಒಂದಿಷ್ಟು ದಿನ ಬಹಳ ಪ್ರಚಲಿತವಾಗಿ ನಡೀತಾ ಇತ್ತು.
ಹೌದು ಹೌದು ಹೌದು
ಇತ್ತೀಚಿನ ದಿನಗಳಲ್ಲಿ ಹೇಗಿದೆ ಅದರ ಕಾರ್ಯಪ್ರವೃತ್ತಿ?
ಮ್ಯಾಮ್, ಅದು ತುಂಬ ಖುಷಿ ವಿಚಾರ. ನಂದು one of the landmark work ಅದು ನಂದು.
ಹೌದು.
ಅದೇನಾಗ್ತಾ ಇತ್ತು ನಮಗೆ, ಏನಾಗ್ತಾ ಇವಾಗ ನಾವು ಪ್ರತಿ ಸರಿ ಬೆಂಗಳೂರಲ್ಲಿ ಅಥವಾ ಬೇರೆ ಕಡೆ ಮರ ಕಡಿಬೇಡಿ ಅಂತ ಹೇಳಿ ಹೇಳ್ಬೇಕಾದ್ರೆ ಅದು ಅದು ಏನಾಗ ಡೆಡ್ಲಾಕ್ ಆಗ್ಬಿಡ್ತಾ ಇತ್ತು.
ಹ್ಮ್ ಹ್ಮ್
ಆ ಡೆಡ್ಲಾಕ್ ಆದಾಗ ಏನಾಗ್ತಾ ಇತ್ತು ನಮಗೆ, ಅದು ಏನಾಗ್ತಾ ಇತ್ತು, ಬೇರೆ ಆಪ್ಷನ್ಸ್ ಇರ್ತಾ ಇರಲಿಲ್ಲ. So as per the Karnataka tree preservation act ನಾವು ಮರನ ಒಂದಷ್ಟು ಮರಗಳನ್ನ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಹೇಳಿ ಕೂಡ ರೂಲ್ ಬುಕ್ಕಲ್ಲಿದೆ, ಅದರಲ್ಲಿ ಆಪರ್ಚುನಿಟಿ ಇದೆ. ಅದನ್ನು ಯಾರೂ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. ನಾನು ಆ ರೂಲ್ ಬುಕ್ಕಲ್ಲಿರೋದನ್ನ ತಂದು ನಾನೇನು ಮಾಡಿದೆ, ಇದನ್ನೇನು ಮಾಡಿದೆ, ಪಬ್ಲಿಕ್ ಡೊಮೈನಲ್ಲಿ ಅದನ್ನು ಫಸ್ಟ್ ಟೈಮ್ ಅಂದರೆ ಇದಕ್ಕೆ ಮುಂಚೆ ಟ್ರಾನ್ಸ್ಪ್ಲಾಂಟೇಷನ್ ಪಬ್ಲಿಕ್ ಡೊಮೈನಲ್ಲಿ ಇದರ ಕೇಸಲ್ಲಾಗ ಯಾವುದೂ ಮರ ಉಳಿದಿರಲಿಲ್ಲ.
ಹ್ಮ್
ಅವಾಗ ಯಾವೆಲ್ಲ ಎಮ್ ಜಿ ರೋಡಲ್ಲೆಲ್ಲ ಮಾಡಿ ಸತ್ತೋಗ್ಬಿಟ್ಟಿತ್ತಂತೆ.
ಹ್ಮ್
ಅದಾದಮೇಲೆ ನಮ್ದು ಯಾವುದೋ ಅದು ಪ್ರಯತ್ನಗಳೇ ಆಗಿರಲಿಲ್ಲ. Then what I did, ನಾನೇನು ಮಾಡಿದೆ, ಪಬ್ಲಿಕ್ ಡೊಮೈನಲ್ಲಿ ನಾನು ಇದೇನು ಮಾಡಿದೆ, ಕ್ರೌಡ್ ಫಂಡಿಂಗ್ ಮಾಡಿ ಜನ ದುಡ್ಡು ಕೊಟ್ಟು ಬಿ ಬಿ ಎಮ್ ಪಿ ಅವ್ರಿಗೆ ಅಷ್ಟೊಂದು ಟೆಕ್ನಿಕ್ಸ್ ಎಲ್ಲ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹಾ ಹೌದು. ಹ್ಮ್
ಅದೆಲ್ಲ ಗೊತ್ತಿಲ್ಲದೆ ಇದ್ದಾಗ ಇಲ್ಲ ಸರ್ ಟ್ರಾನ್ಸ್ಪ್ಲಾಂಟ್ ಮಾಡೋಣ, ಸಿ ಸೆಕೆಂಡ್ ಲೈಫ್ ಕೊಡೋಣ, ತಪ್ಪೇನಿದೆ ಅದರಲ್ಲಿ, ಹೆಂಗೋ ಚಿಕ್ಕದಾಗಿದ್ರು ಇರುತ್ತೆ, ಜೀವಂತವಾಗಿರುತ್ತೆ, ಅದಿಷ್ಟು ಸರ್ವೀಸ್ ಕೊಟ್ಟಿದೆ, ಅದು ನಮ್ಗೆ ಇಷ್ಟು ಜನ ನೆರಳು ಕೊಟ್ಟಿದೆ, ಇಷ್ಟು ದಿವಸ ಪಕ್ಷಿ ಪ್ರಾಣಿಗಳಿಗೆ ಅದು ಜಾಗ ಕೊಟ್ಟಿದೆ, ಸುಮ್ಮನೆ ಕಡಿಯೋದು ಬೇಡ, ಒಂದು ಚಾನ್ಸ್ ಕೊಟ್ಟ ಮಾಡೋಣ ಅಂತ ಹೇಳಿದಾಗ ಅವಾಗ ಆಯಿತು ಅಂತೇಳಿ ಹಂಗೆ ಇನಿಷಿಯೇಟ್ ಆಗಿದ್ದು.
ಹ್ಮ್
ಅದು ಇವತ್ತೆಲ್ಲ ಆಗಿ ಇಂಡಿಯಾದ ಬಿಗ್ಗೆಸ್ಟ್ ಟ್ರೀ ನಾನೇ ಟ್ರಾನ್ಸ್ಪ್ಲಾಂಟ್ ಮಾಡಿರೋದು.
ಓಕೆ. ಹ್ಮ್
ಆಮೇಲೆ white field hundred trees continue ಅದು ಮಾಡಿದೆ. ಅದು ಅದು ಅದೆಲ್ಲ ಆದಮೇಲೆ ಬಿ ಬಿ ಎಮ್ ಪಿ ಅವ್ರಿಗೆ ಒಂದು ಸ್ವಲ್ಪ ಬೇಜಾರಾಯಿತು, ಅಯ್ಯಯ್ಯೋ ಇವನು ವಿಜಯ್ ಪಾಪ ಒದ್ದಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ <laughs>
ಯಾಕಂದರೆ ಒಬ್ಬರು ಎ ಸಿ ಎಫ್ ಇದ್ದರು, ಅವ್ರು ಇನ್ನೂ ಗ್ಯಾಪ್ನ ಹೇಳ್ತಾರೆ ನನಗೆ, ಇಲ್ಲ ವಿಜಯ್ ನಾವು ಮಾಡೋ ಕೆಲಸ ಒಂದಾದರೆ I still remember, ನಾನು ನನಗೆ ಗೊತ್ತಿಲ್ಲ ಅವತ್ತು ನಾನೇನು ಮಾಡಿದ್ದೀನಿ, ಪರ್ಮಿಷನ್ ಲೆಟ್ರಿಗೆ ಕೇಳೋಕೆ ಹೋಗಿದ್ದೀನಿ.
ಹ್ಮ್ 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 ಹ್ಮ್
ಅವರು ನನಗೆ ಇಲ್ಲ ಅದು ಇಲ್ಲ ವಿಜಯ್, ಓ ಯಾಕೆ ಇದು ಇಷ್ಟು ದುಡ್ಡಾಗ ಸುಮ್ಮನೆ ಇದು ಮಾಡ್ತೀರಾ, ನಾವು ಒಂದಿಷ್ಟು ಗಿಡ ಕೊಡ್ತೀವಿ, ಮಾಡ ಅದು ನೆಟ್ಬಿಟ್ರೆ ಅದೇ ಇದಾಗುತ್ತಲ್ಲ ಅಂತ ಹೇಳ್ತಾಯಿದ್ರು. ನಾನು ಇಲ್ಲ ಸರ್ ಬನ್ನಿ ಸರ್ ಒಂದ್ಸರಿ ಇಲ್ಲ ಅಂತ ಹೇಳಿ ನಾನೇನು ಮಾಡಿದ್ದೀನಿ, ಮಳೆಯಲ್ಲೇ ಹೋಗಿದ್ದೀನಿ ಅಂತ ಗೊತ್ತಿಲ್ವಂತೆ, ಅವ್ರು ಮಳೆಯಲ್ಲೇ ಮಾತಾಡ್ತಾ ಇದ್ದೀನಿ ಅಂತ ಅವ್ರ ಹತ್ರ, ಸರ್ ಇಲ್ಲ ಸರ್ ಈ ಮರ ಉಳಿಸ್ಬೇಕು ಹಂಗೆ ಅಂತ.
ಓಕೆ ಓಕೆ
ಅವರು ಪಾಪ ಅದನ್ನ ನೋಡಿ ನನಗೆ ಅವತ್ತು ಲೆಟ್ರ್ ಮಾಡಿ ಅದು ಅವ್ರಿಗೆ ಟ್ರಿಗರ್ ಆಗಿದೆ.
ಓಕೆ.
ನಾವು ನಾವು ಫೋರ್ ವೀಲರ್ ಬಂದು ನೀವು ಹುಡುಗ ಬಂದು ಇದರಲ್ಲಿ ನಿಂತ್ಕೊಂಡು ಇಷ್ಟು ಹಠ ಮಾಡ್ತಾ ಇದ್ದಾನೆ ಅಂತ ಆ ಕನ್ಸರ್ನ್ಗೆ ಏನು ಮಾಡೋದು, ಇಲ್ಲ ನಾವು ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅವತ್ತು ಅವತ್ತಿನ ಕಾಲಕ್ಕೆ ಬಿ ಬಿ ಎಂ ಪಿಗೆ ಇನ್ಫ್ಯೂಸ್ ಆಯಿತು. ಲೇಟರ್ ಆನ್ ಏನಾಯಿತು, ಅದು ಹೈಕೋರ್ಟಲ್ಲಿ ಏನಾಯಿತು, ಅದನ್ನು ಅವರು ಪ್ರೆಸೆಂಟ್ ಮಾಡೋದು, ಇದೆಲ್ಲ ಒಂದು ಸ್ವಲ್ಪ ಉಳಿಸಿದ್ದೀವಿ ಅನ್ನೋದು. ನಾವು ಯಾಕಂದರೆ ಅವ್ರ ಪರ್ಮಿಷನ್ ತೊಗೊಂಡು ಅವರು ಸಪೋರ್ಟ್ ತೊಗೊಂಡು ಮಾಡಿದ್ರಿಂದ ಅದು ಅಲ್ಲೇನಾಯಿತು, ಅದನ್ನು ಏನು ಮಾಡಿದ್ರು ಹೈಕೋರ್ಟಲ್ಲಿ ಕೂಡ ಕೇಸು ದೇವರೇ ಅವ್ರು ಹಾಕಿದ್ದಾಗ ಅದನ್ನೇನಾಯಿತು, ಅದನ್ನು ಅಲ್ಲಿ ಇನ್ಫ್ಯೂಸ್ ಮಾಡೋರು. ಅಲ್ಲಿ ಇನ್ಫ್ಯೂಸ್ ಮಾಡಿದಾಗ ಸೆನ್ಸಸ್ಸು ಇದೆಲ್ಲ ಅಲ್ಲಿ ಇನ್ಫ್ಯೂಸ್ ಆಯಿತು. ಐಡಿಯಾ ಮೊದಲೇ ಎಲ್ಲ ಎಲ್ಲ ಆಗ್ಬಿಟ್ಟಿತ್ತು. ಅದು ಬಂದಾಗ ನಾವು ಪೆಟಿಷನ್, ಯಾಕಂದರೆ ದೇವರೇ ಪೆಟಿಷನಲ್ಲೂ ನಾನು ಸಪೋರ್ಟ್ ಮಾಡಿದ್ದೆ ಅವ್ರಿಗೆ, ಈ ಥರ ಇನ್ಫಾರ್ಮೇಷನ್ಸು ಬ್ಲಾಕಿಂಗ್ ಸಿಸ್ಟಮ್ ಹಿಂಗೆ ಮಾಡ್ತಾಯಿದ್ದಾರೆ ಅದು ಅದೆಲ್ಲ ಇನ್ಫಾರ್ಮೇಷನ್ ಅವರು ಅದನ್ನೆಲ್ಲ ಸಮತ್ವವಾಗಿ ತಂದಾಗ ಅದರಲ್ಲಿ ಇವತ್ತು you won't believe ಅದೆಲ್ಲ ಆಗಿ ಮೊನ್ನೆ ನಾನು ಥರ್ಡ್ ಫೇಸು ಮೆಟ್ರೋಗೆ ಪಬ್ಲಿಕ್ ಕನ್ಸಲ್ಟೇಷನ್ ಹೇಳಿದಾಗ ಅವ್ರು ಹೇಳಿದ್ರು ಏಳ್ನೂರ ಐವತ್ತು ಮರನ ಅವರು ಉಳಿಸ್ಕೊಳ್ಳೋಂಥ ಕೆಲಸ ಆಗಿದೆ ಅಂತ ಹೇಳಿ Before and after ಕೂಡ ನಮಗೆ ತೋರಿಸಿದ್ದಾರೆ.
ಹ್ಞೂ very great work sir.
ಅದ great happy, I am so happy actually.
Seriously seriously
ಇದಲ್ದಿರ ಇದಲ್ದಿರ ನಾನು ಪ್ರೈವೇಟ್ ಕೆಲವ್ರು ಕೇಳ್ತಾರೆ, ಅವ್ರಿಗೆ ಕೆಲಸ ಜಾಬ್ ಕ್ರಿಯೇಟ್ ಮಾಡಿದ್ದೀನಿ. ಆ ಜಾಬ್ ಕ್ರಿಯೇಟ್ ಮಾಡಿ ಪಾಪ ಕೋವಿಡಲ್ಲಿ ನನ್ನ ಹತ್ರ ಬರೋರು, ವಿಜಯ್ ಈ ಥರ ಮಾಡಿದ್ರೆ ತುಂಬ ನ್ಯೂಸ್ ಆಯಿತು, ವಿಜಯ್ ನಂಗೆ ಮಾಡಿಕೊಡಿ ಅಂದಾಗ ಅದನ್ನು ಅದನ್ನೇನು ಮಾಡಿದೆ ನಾನು, ಎಲ್ಲೂ ಕಮರ್ಷಿಯಲ್ ಮಾಡಲ್ಲ, ಎಲ್ಲರಿಗೂ ಗೊತ್ತೇ ನಾನು ಯಾವುದಕ್ಕೂ ದುಡ್ಡು ತಗೊಳ್ಳಲ್ಲ, ಟ್ರೀಟ್ಮೆಂಟ್ಗಾಗಲಿ ಅಥವಾ ಈ ಥರ ಕನ್ಸಲ್ಟೇಷನ್ಸ್ಗೆಲ್ಲ ಯಾವುದಕ್ಕೂ ದುಡ್ಡು ತೊಗೊಳ್ಳಲ್ಲ, ಎಲ್ಲರಿಗೂ ಗೊತ್ತಿದೆ ಆ್ಯಕ್ಚುಲಿ. ಅದನ್ನೇನು ಮಾಡಿದೆ ನಾನು ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ಅವರು ಮೋಸ್ಟ್ಲಿ ಒಂದು ಇನ್ನೂರು ಮುನ್ನೂರು ಮರನ ಉಳಿಸಿ ನನಗೆ ಒಂದು ಫೋಟೋ ಎಲ್ಲ ಕಳಿಸಿದ್ದಾರೆ ಆ್ಯಕ್ಚುಲಿ.
great great work.
ಅವ್ರಿಗೆ ಜಾಬು ಕ್ರಿಯೇಟ್ ಆಗಿದೆ actually. so
So ಈ ಯೋಜನೆಗಳ ಜೊತೆಗೆ ಇನ್ನೊಂದು ಯೋಜನೆ ಜೊತೆ ನಿಮ್ಮ ಹೆಸರು ಭಾರಿ ಕೇಳಿ ಬರ್ತಾ ಇದೆ, ಕಂಟೋನ್ಮೆಂಟ್ ರೈಲ್ವೆ.
ಅಯ್ಯೋ ಮ್ಯಾಮ್ ನೋಡಿ ಮ್ಯಾಮ್, ಅದು ಸಿ ಅದು ನಾನು ಸಿಂಪಲಾಗಿ ಹೇಳ್ತೀನಿ. ನೈನ್ಟೀನ್ ಟ್ವೆಂಟಿಲಿ ಮಹಾತ್ಮ ಗಾಂಧೀಜಿಯವರು ಬಂದಿರೋದು. ಕಂಟೋನ್ಮೆಂಟ್ is the ಸೌತ್ಗೆ ತುಂಬ ದೊಡ್ಡ ಫಸ್ಟ್ ಸ್ಟೇಷನು, ದೊಡ್ಡ ಸ್ಟೇಷನು.
ಹೌದು ಹೌದು.
ಆದರೆ ಬೆಂಗಳೂರು ಒಂದು ಕಾರ್ಪೊರೇಷನಾಗಿ ಕನ್ವರ್ಟ್ ಆಗೋಕ್ಕೆ ಆ ಜಾಗದಿಂದ ಕಾಂಟ್ರಿಬ್ಯೂಷನ್ ಇದೆ. ನಿಮ್ಮದು first motor vehicles, cricket, football, ಈ ಥರದ್ದೆಲ್ಲ ಒಂದು ಒಂದು ಮಾಡರ್ನೈಸೇಷನ್. ಯಾಕಂದರೆ ಬ್ರಿಟಿಷರಲ್ಲಿ ಇರುತ್ತಲ್ಲ ಅದೆಲ್ಲ ಟ್ರಾನ್ಸಿಟ್ ಆಗುತ್ತೆ.
ಹ್ಞೂ
ಅಂದರೆ ನಮ್ದು ಕೋಟೆ ಪೇಟೆ ಇರುತ್ತೆ ಇಲ್ಲಿ ಸಿಟಿ ಮಾರ್ಕೆಟಲ್ಲಿ.
ಹಾಂ ಹಾಂ.
ನೀವು ನಂಬಲ್ಲ, ಮೊನ್ನೆ ಹಿಸ್ಟ್ರಿ ಓದ್ಬೇಕಾದ್ರೆ ಕಬ್ಬನ್ ಪಾರ್ಕ್ಗೆ ದುಡ್ಡು ಕೊಟ್ಬಿಟ್ಟು ಕ್ರಾಸ್ ಮಾಡಬೇಕಾಗಿತ್ತಂತೆ.
ಓ ಹ್ಞೂ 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 ಹ್ಞೂ
ಆ ಥರದ್ದೊಂದು ಫ್ಯಾಕ್ಟರ್ ನಾನು ಬುಕ್ಕಲ್ಲಿ ಓದಬೇಕಾದ್ರೆ. ಸೊ ಇಷ್ಟೆಲ್ಲ ಟ್ರಾನ್ಸಿಷನ್ ಆಗಿರೋ ಜಾಗ ಆ್ಯಕ್ಚುಲಿ ಮ್ಯಾಮ್.
ಹ್ಞೂ
ಪ್ರತಿ ಸರಿ ನಾವೇನು ಹೇಳ್ತಾ ಇದೀವಿ, ಬೆಂಗಳೂರಲ್ಲಿ ಇವತ್ತು ಆ ಒಂದು ಒಂದು ಏನು ಗ್ರೀನ್ರಿ ಇತ್ತು ಇವತ್ತು ತುಂಬ ತುಂಬ ಮೈನ್ಯೂಟ್ ಆಗಿಬಿಟ್ಟಿದೆ. ಸೊ ಪ್ರತಿ ಮರ ಪ್ರತಿ ಜಾಗನೂ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಇವರು ಕಮರ್ಷಿಯಲೈಸೇಷನ್ ಮಾಡಿ ಏನೋ ಮಾಡ್ತೀವಿ ಅನ್ನೋದು ಬೇರೆ ಕಡೆ ಮಾಡ್ಬೋದು. ಅದು ರೈಲ್ವೇಸ್ಗೆ ನಾವು ಅಗೇನೆಸ್ಟ್ ಅಲ್ಲ, ಅಥವಾ ನಾವು ಅವ್ರಿಗೆ ಹೇಳಿದ್ದೀವಿ, ನಾನು ಹೇಳಿದ್ದೀನಿ. ಆದರೆ ಬಿ ಎಮ್ ಸಿ ಮೆಂಬರಾಗಿ ಮೀಟಿಂಗ್ ಹೇಳ್ಬೇಕಾದ್ರೆ ಕನ್ಸರ್ನ್ ಇದೆ, ಪ್ರತಿ ಮರ ಹೋಗ್ತಾ ಅಲ್ಲಿ ತುಂಬ ಒಂದು ಎಪ್ಪತ್ತು ಮರ ಹೆರಿಟೇಜ್ ಮರಗಳಿದೆ ಆ್ಯಕ್ಚುಲಿ, ಅದನ್ನು ಉಳಿಸ್ಕೊಳ್ಳಿ ಅಂತೇಳಿ ಮೊನ್ನೆ ಆಗಿ ಪಾಪ ಈಶ್ವರ್ ಖಂಡ್ರೆ ಅವರು ಪರ್ಸ್ನಲ್ ಆಗಿ ಬಂದು ವಿಜಯ್ ನಾವು ಮಾಡ್ಕೊಡ್ತೀವಿ ಇದನ್ನು ಅಂತ ಹೇಳಿ ಅವರು ಒಂದು ಆದೇಶ ಹೊರಡಿಸಿ ಅದನ್ನು ಏನಂದರೆ ಮೀಟಿಂಗ್ ಕಂಡಕ್ಟ್ ಮಾಡಿ ಅದಕ್ಕೊಂದು ಆದೇಶ ಹೊರಡಿಸಿ ಇವತ್ತು ನಾವು ಅಬ್ಜೆಕ್ಷನ್ಸ್ ಎಲ್ಲ ಟ್ರೈ ಮಾಡಿ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ನಾವು ಅವ್ರು ಹೇಳಿದ್ದು ಮಾತಲ್ಲೇ ನಡೀತಾ ಇದೀವಲ್ಲ, ನಾವು ಬೆಂಗಳೂರ ಗ್ರೀನ್ ಸಿಟಿ ಗಾರ್ಡನ್ ಸಿಟಿ ಆ ಬ್ಯಾಲೆನ್ಸ್ ಇರಬೇಕು, ಅದೆಲ್ಲೋ ತಪ್ತಾ ಇದೆ ಮ್ಯಾಮ್. ತುಂಬ ಡೆವಲಪ್ಮೆಂಟ್ ಅಂತ ಹೇಳಿ ಹೇಳಿ ಇವತ್ತು ಬೆಂಗಳೂರಲ್ಲಿ ಏನಾಗಿದೆ ಅಂದರೆ ಸೆಂಟ್ರಲ್ ಬೆಂಗಳೂರು ಈ ಥರ ಜಯನಗರ, ಬಸವನಗುಡಿ ಈ ಥರ ಏರಿಯಾಗಳಲ್ಲಿ ನಮಗೇನಾಗಿದೆ ಸ್ವಲ್ಪ ಉಳ್ಕೊಂಡು ಮಿಕ್ಕಿದ ಕಡೆ ಎಲ್ಲ ಏನಾಗ್ತಾದೆ ಡೆಸ್ಟ್ರಕ್ಷನ್ ಆಗ್ತಾಯಿದೆ.
ಹೌದು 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 ಹೌದು.
ಸೊ ಇವತ್ತು ನೀವೇನು ಗೊತ್ತಿದೆ ಈ ವರ್ಷ ಟೆಂಪ್ರೇಚರ್ ಏನಾಗಿದೆ, ಆಮೇಲೆ ರೇಂಜ್ ಏನಾಗ್ತಾ ಇದೆ, how calamities are changing, ಆಮೇಲೆ ನಮ್ಮ ಐಡೆಂಟಿಟಿ ಕಳ್ಕೊತಾ ಇದೀವಿ ಮ್ಯಾಮ್.
ಹ್ಞೂ
ಇಡೀ ವರ್ಲ್ಡಲ್ಲಿ ಗ್ರೀನ್ ಸಿಟಿ ಗಾರ್ಡನ್ ಸಿಟಿ ಅನ್ನೋ ಹೆಸರಿದೆಯಲ್ಲ ಅದು ಬೆಂಗಳೂರು ನಗರಕ್ಕೆ ಮಾತ್ರ ಇರೋದು ಅಲ್ವಾ.
ಹ್ಞೂ ಮಾತ್ರ. ಹೌದು
ಆಮೇಲೆ ನೀವೇ ಯೋಚನೆ ಮಾಡಿ ಮ್ಯಾಮ್, ಇವತ್ತೂ ಹೇಳ್ತಾರೆ ಎಷ್ಟೊಂದು ಜನ ಇಲ್ಲಿ ಬಂದರೆ ಯಾರೂ ಹೋಗಲ್ಲ ಅಂತ ಯಾಕೆ ಹೇಳ್ತಾರೆ?
ಹೋಗ
ವೆದರ್ ಕಂಡೀಷನ್ ಅದು ಒಪ್ಕೊಳ್ಳೋದು. ಯಾಕಂದರೆ ನಾನು ಬೇರೆ ಸಿಟೀಸ್ ವಿಸಿಟ್ ಮಾಡ್ಬೇಕಾರೆ ಈ ಥರದ್ದು ಈ ಥರದನ್ನು ಉಳಿಸ್ಕೊಳ್ಳೋಂಥ ಕೆಲಸ ಆಗಬೇಕು ಹೊರತು ನಾವು ಅದನ್ನು ಹೊರಗೆ ಬರಬಾರ್ದು.
ಹೌದು.
ಎಲ್ಲ ಕಡೆ ಏನಂದರೆ ಒಂದು ಬಟ್ಟೆಯನ್ನು ನೋಡಿ, ಒಂದು ಏನೋ ಒಂದು ಒಂದು ಅನಿಮಲ್ ನೋಡಿ, ಏನೋ ಒಂದು ಬೇರೆ ಥರ ಹೊರಗಿನ ವಿಚಾರ ನೋಡಿ, ಬಟ್ ಇಲ್ಲಿ weather it's a very important aspect. ಅದನ್ನು ಏನಂದರೆ ಅದನ್ನು ಓವರ್ ರೇಟ್ ಮಾಡೋದಲ್ಲ, ಅದನ್ನು ಎಷ್ಟು ಚೆನ್ನಾಗಿದೆ ಅದನ್ನು ಇಟ್ಕೊಂಡು ಅದು ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದಿದೆಯಲ್ಲ, ಅದನ್ನು ಇವಾಗ ಬರೋ ಪೊಲಿಟಿಷಿಯನ್ಸು ಅಡ್ಮಿನಿಸ್ಟ್ರೇಷನ್ ಯೋಚನೆ ಮಾಡಬೇಕು.
ಹ್ಮ್ ಎಕ್ಸಾಕ್ಟ್ಲಿ.
ಬರೀ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳಿ ಇವತ್ತು ಇದನ್ನು ಬರ್ಡ್ ಮಾಡಿಬಿಟ್ಟಿದ್ದಾರೆ, ಮಾಡಬಾರ್ದು.
ಹೌದು, ಖಂಡಿತ.
ಆಮೇಲೆ ಬೆಂಗಳೂರಿಗೊಂದು ತುಂಬ ಒಂದು ಒಳ್ಳೆ ಗುಣಮಟ್ಟ ಒಂದು ಒಳ್ಳೆ ವಿಚಾರ ಇದೆ, ಏನು ಗೊತ್ತಾ, ಇಲ್ಲಿ ಯಾವುದೇ ಮರ ಗಿಡ ಹಾಕಿದ್ರೂ ಬೆಳೆಯುತ್ತೆ.
ಬೆಳೆಯುತ್ತೆ. ಹ್ಮ್
ಅದ್ರದ್ದು ಅಡ್ವಾಂಟೇಜ್ ನಾವು ತಗೊಂಡಿಲ್ಲ ಅಂದರೆ ಅದರಷ್ಟು ದೊಡ್ಡ ಅನ್ಯಾಯ ಯಾವುದು ಇಲ್ಲ.
ಹ್ಮ್
ಯಾಕಂದರೆ ಕೆಲವು ಜಾಗದಲ್ಲಿ ಗಿಡನೇ ಬೆಳೆಯಲ್ಲ.
ಬೆಳೆಯಲ್ಲ. ಹೌದು,
ಸೊ ಅಂತ ಇದ್ರಲ್ಲಿ ನಮ್ಗೆ ಇಷ್ಟೊಂದು ಇರಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಈ ಆಸ್ಪೆಕ್ಟ್. ಆಮೇಲೆ ಇದನ್ನೆಲ್ಲ ಯಾರಿಗೆ ಮಾಡ್ಬೇಕು ಮ್ಯಾಮ್? ಮಕ್ಕಳಿಗೆ ಮಾಡಬೇಕು, ಮಕ್ಕಳಿಗೋಸ್ಕರ ಮಾಡ್ಬೇಕು ನಾವು.
ಮಕ್ಕಳಿಗೋಸ್ಕರ.
ನಮಗೂ ಇವಾಗ ಲಾಲ್ಬಾಗು ಕಬ್ಬನ್ ಪಾರ್ಕೆಲ್ಲ ಹೋದಾಗ ಆ ಹುಲ್ ಮೇಲೆ ಬಿದ್ದು ಆಟಾಡಿ, ವಯಸ್ಸಾದವ್ರು ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲೋ ಡಿಪ್ರೆಷನಲ್ಲಿ ಯಾರೋ ಇರೋರು ಅಲ್ಲಿ ಕೂತ್ಕೊಂಡಾಗ ಅಥವಾ ಸ್ಟ್ರೆಸ್ ಆದಾಗ ಅಲ್ಲೋಗಿ ಇನ್ಸ್ಪೈರ್ ಆಗ್ತಾರೆ. ಈ ಥರ ರಿಕ್ರಿಷನಲ್ ಜಾಗಗಳು ತುಂಬ ಇಂಪಾರ್ಟೆಂಟ್. ಆಮೇಲೆ ಯಾಕೆ ಮ್ಯಾಮ್ ಬೆಂಗಳೂರಲ್ಲಿ ನೈಂಟೀಸಲ್ಲೆಲ್ಲ ಜನ ಯಾಕೆ ಥ್ರೈವ್ ಆದರು?
ಹೌದು ಅಲ್ವಾ?
TREE ಲೈನ್ಸು, ಫ್ಲವರ್ಸು, ಕರೆಕ್ಟ್ ಅಲ್ವಾ? ಇವಾಗ ನಾವು ಇವತ್ತೂ ಪಲ್ಲವಿ ಅನು ಪಲ್ಲವಿದು ಆ ಶಾರ್ಟ್ಸ್ ನೋಡಬೇಕಾದ್ರೆ, ಆ ಹಾಡು ಕೇಳಬೇಕಾದ್ರೆ ಎಷ್ಟು ಯಾರನ್ನಾದ್ರೂ ಕೇಳಿ ಅದೆಷ್ಟು ನಮಗೆ ಒಂದು ಪಾಸಿಟಿವ್ನೆಸ್ ಕೊಡುತ್ತೆ.
ಹೌದು. ಹಾ, ಖುಷಿ. ಹೌದು, ಕೊಡು.
That old shot, why that brings us so much of energy. ಅದೇನು ಹೇಳುತ್ತೆ ಅಂದ್ರೆ that is what we ಅಂತ ಹೇಳುತ್ತೆ.
ಹ್ಮ್.
ಸೊ ಅದನ್ನೇನು ಹೇಳ್ತಾ ಇದ್ರೆ ತುಂಬ ಇಂಪಾರ್ಟೆಂಟ್ ಅದು ಆ ಉಳಿಸ್ಕೊಳ್ಳೋದು. ಆಮೇಲೆ ಹೇಳಿದ್ನಲ್ಲ ಇವತ್ತು I T ಹಬ್ಬಾಗಿ ಇಷ್ಟು ಜನಕ್ಕೆ ಜೀವನ ಕೊಟ್ಟಿದ್ದೆ ಮ್ಯಾಮ್. ಸೊ ಅದನ್ನು ಉಳಿಸ್ಕೊಬೇಕು, ಅದ್ರದ್ದು ಐಡೆಂಟಿಟಿನ ಕಳ್ಕೊಬಾರ್ದು.